ನಮಸ್ಕಾರ. ಇಂದು ನಾವು ಒಂದು ಒಂದು ರೀತಿಯ ಪತ್ತೆದಾರಿ ಕೆಲಸ ಮಾಡೋಣ.
ಹ್ಮ್
ನಾವು ಪ್ರತಿದಿನ ನಾನು, ನನ್ನದು ಅಂತ ಬಳಸ್ತೀವಲ್ಲ, ಆ ನಾನು ಅಂದ್ರೆ ಯಾರು, ಅದ್ರೊಳಗೆ ಆಕ್ಚುಲಿ ಏನ್ ಅಡಗಿದೆ?
ಒಂದು ಆಳವಾದ ಪ್ರಶ್ನೆ.
ಹೌದು, ಇದನ್ನ ಹುಡ್ಕೊಂಡು ಒಂದು ಆಳವಾದ ಪಯಣಕ್ಕೆ ಹೋಗೋಣ. ನಮ್ಮ ಕೈಲಿರೋ ಒಂದೇ ಒಂದು ಸುಳುವು ಅಂದ್ರೆ ಸುಮಾರು ಎರಡೂವರೆ ಸಾವಿರ ವರ್ಷಗಳಷ್ಟು ಹಳೆಯ ಪಾಲಿ ಭಾಷೆಯಲ್ಲಿರುವ ಒಂದು ಪ್ರವಚನ.
ಹೌದು, ಆ ಪ್ರವಚನದ ಹೆಸರು ಫೇಣಪಿಂಡೋಪಮ ಸುತ್ತ.
ಫೇಣಪಿಂಡೋಪಮ ಸುತ್ತ.
ಅಂದ್ರೆ ನುರೆಪಿಂಡದ ಉಪಮೆಗಳ ಕುರಿತಾದ ಪ್ರವಚನ. ಇದು ಹೇಳುತ್ತೆ, ನಾವು ನಾನು ಅಂತ ಅನ್ಕೊಂಡಿರೋದನ್ನ ಹುಡುಕ್ತಾ ಹೋದ್ರೆ ಒಂದೊಂದೇ ಪದರ ಹೀಗೆ ಕಳಚುತ್ತಾ ಹೋಗುತ್ತೆ.
ಕೊನೆಗೆ ಏನ್ ಸಿಗುತ್ತೆ?
ಆ ಹುಡುಕಾಟವೇ ಇಂದಿನ ನಮ್ಮ ಚರ್ಚೆಯ ತಿರುಳು.
ಈ ಸೂತ್ರದಲ್ಲಿ ಬುದ್ಧರು ನಾನು ಅನ್ನೋ ಅನುಭವವನ್ನ ಐದು ಭಾಗಗಳಾಗಿ ಅಥವಾ ಪಂಚಸ್ಕಂಧಗಳಾಗಿ ವಿಂಗಡಿಸ್ತಾರೆ.
ಹೌದು.
ಮತ್ತೆ ಪ್ರತಿಯೊಂದರ ನಿಜ ಸ್ವರೂಪ ತೋರ್ಸೋಕೆ ಒಂದೊಂದು ಅದ್ಭುತವಾದ ಉಪಮೆಯನ್ನ ಕೊಡ್ತಾರೆ. ಹಾಗಾದ್ರೆ ಈ ಪಯಣ ಶುರು ಮಾಡೋಣವಾ?
ಖಂಡಿತ.
ಮೊದಲ ನಿಲ್ದಾಣ ಯಾವುದು?
ಮೊದಲನೆಯದು ರೂಪ. ಅಂದ್ರೆ ನಮ್ಮ ಭೌತಿಕ ಶರೀರ ಮತ್ತೆ ನಮ್ಮ ಕಣ್ಣಿಗೆ ಕಾಣೋ, ಸ್ಪರ್ಶಕ್ಕೆ ಸಿಗೋ ಪ್ರತಿಯೊಂದು ವಸ್ತು.
ಹ್ಮ್
ಕತೆ ಶುರುವಾಗೋದು ಗಂಗಾ ನದಿಯ ದಡದಲ್ಲಿ, ಅಯೋಧ್ಯ ಅನ್ನೋ ಜಾಗದಲ್ಲಿ. ಬುದ್ಧರು ಭಿಕ್ಷುಗಳನ್ನುದ್ದೇಶಿಸಿ ರೂಪವನ್ನು ವಿವರಿಸೋಕೆ ಒಂದು ಉಪಮೆ ಕೊಡ್ತಾರೆ. ಭಿಕ್ಷುಗಳೇ, ಗಂಗೆಯಲ್ಲಿ ತೇಲಿ ಬರ್ತಿರೋ ಒಂದು ದೊಡ್ಡ ನೊರಪಿಂಡವನ್ನು ಕಲ್ಪಿಸಿಕೊಳ್ಳಿ ಅಂತಾರೆ.
ನೊರಪಿಂಡ, ಫೋಮ್.
ಹಾ.
ದೂರದಿಂದ ನೋಡಿದ್ರೆ ಅದೊಂದು ಗಟ್ಟಿ ವಸ್ತುವಿನಂತೆ, ಒಂದು ಚೆಂಡಿನ ಹಾಗೆ ಕಾಣ್ಬೋದು ಅಲ್ವಾ?
ನಿಖರವಾಗಿ. ಆದ್ರೆ ಬುದ್ಧರು ಮುಂದುವರಿಸಿ ಹೇಳ್ತಾರೆ, ಒಳ್ಳೆಯ ದೃಷ್ಟಿ ಇರೋ ವ್ಯಕ್ತಿ ಅದನ್ನ ಸುಮ್ಮನೆ ನೋಡಲ್ಲ, ಅದರ ಹತ್ರ ಹೋಗಿ ಅದನ್ನ ತುಂಬಾ ಆಳವಾಗಿ ಅದರ ಪ್ರತಿಯೊಂದು ಭಾಗವನ್ನು ಬಿಡಿಸಿ ನೋಡ್ತಾನೆ.
ಓಕೆ.
ಹಾಗೆ ನೋಡಿದಾಗ ಅವನಿಗೆ ಏನ್ ಕಾಣಿಸುತ್ತೆ? ಅದು ಟೊಳ್ಳು, ಖಾಲಿ, ಅದರೊಳಗೆ ಯಾವುದೇ ಸಾರವಿಲ್ಲ, ಗಟ್ಟಿತನವಿಲ್ಲ ಅಂತ ಗೊತ್ತಾಗುತ್ತೆ.
ಇದು ಕೇಳೋಕೆ ಸರಳ ಅನ್ಸಿದ್ರು ಬಹಳ ಆಘಾತಕಾರಿ ವಿಷಯ. ನಾವು ನಮ್ಮ ದೇಹವನ್ನು ಎಷ್ಟು ಗಟ್ಟಿಯಾದದ್ದು, ಶಾಶ್ವತವಾದದ್ದು ಅಂದ್ಕೊಂಡಿರ್ತೀವಿ.
ಹ್ಮ್ ಹೌದು.
ಜಿಮ್ಗೆ ಹೋಗ್ತೀವಿ, ಆರೋಗ್ಯ ಕಾಪಾಡ್ಕೊಳ್ತೀವಿ, ಸೌಂದರ್ಯಕ್ಕೆ ಒತ್ತು ಕೊಡ್ತೀವಿ. ಇದೆಲ್ಲವೂ ಒಂದು ವಸ್ತುವನ್ನು ರಕ್ಷಿಸೋ ಹಾಗೆ. ಆದ್ರೆ ಈ ಉಪಮೆ ಹೇಳೋದು, ನಾವು ಇಷ್ಟು ಕಾಳಜಿ ವಹಿಸ್ತಿರೋದು ಮೂಲಭೂತವಾಗಿ ಒಂದು ನೊರೆಪಿಂಡವನ್ನು ಅಂತ.
ಅದರ ಸ್ವಭಾವವೇ ಕ್ಷಣಿಕತೆ ಮತ್ತು ನಿಸ್ಸಾರತೆ ಅಂತ. ಹೌದು, ಆ ಅರಿವೇ ಇಲ್ಲಿ ಮುಖ್ಯ. ಭೂತಕಾಲದ ದೇಹವಿರ್ಲಿ, ಈಗಿನ ದೇಹವಿರ್ಲಿ, ಅಥವಾ ಭವಿಷ್ಯದಲ್ಲಿ ನಾವು ಕಲ್ಪಿಸಿಕೊಳ್ಳೋ ದೇಹವಿರ್ಲಿ, ಯಾವುದನ್ನೇ ಆಳವಾಗಿ ವಿಶ್ಲೇಷಿಸಿದ್ರೂ ಅದರೊಳಗೆ ಸ್ಥಿರವಾದ, ಬದಲಾಗದ ಸಾರ ಅಂತ ಏನೂ ಸಿಗಲ್ಲ.
ಯಾವುದೇ ಇರ್ಲಿ,
ಅದು ಕೇವಲ ಕ್ಷಣ ಕ್ಷಣವೂ ಬದಲಾಗುವ ಪ್ರಕ್ರಿಯೆಗಳ ಒಂದು ಸಮಷ್ಟಿಯಷ್ಟೇ.
ಇದೇ ಭೌತಿಕ ವಸ್ತುಗಳ ಅನಿತ್ಯ ಮತ್ತು ಅನಾತ್ಮ ಸ್ವರೂಪ.
ಹೌದು.
ಹಾಗಾದ್ರೆ ನಮ್ಮ ಶರೀರ ನೊರೆಪಿಂಡದಂತೆ, ಅದರ ಅಡಿಪಾಯವೇ ಅಸ್ಥಿರ.
ಹಾಗಾದ್ರೆ ನಮ್ಮ ಭಾವನೆಗಳ ಕಥೆಯನ್ನು, ಸುಖ ದುಃಖ, ಅವತ್ತು ಆ ಕ್ಷಣಕ್ಕೆ ಬಹಳ ನಿಜ, ಬಹಳ ತೀವ್ರ ಅಂತ ಅನ್ಸುತ್ತಲ್ಲ.
ಖಂಡಿತ.
ದೇಹದ ಹಾಗೆ ಅವು ಕೂಡ ಟೊಳ್ಳ.
ಅದೇ ನಮ್ಮ ಎರಡನೇ ಸ್ಕಂಧ, ವೇದನ. ಅಂದ್ರೆ ಸುಖ, ದುಃಖ ಅಥವಾ ಎರಡೂ ಅಲ್ಲದ ತಟಸ್ಥ ಸಂವೇದನೆಗಳು. ಇದಕ್ಕೆ ಬುದ್ಧರು ಕೊಡೋ ಉಪಮೆ ಇನ್ನೂ ಸೂಕ್ಷ್ಮವಾಗಿದೆ. ಶರದೃತುವಿನಲ್ಲಿ ಜೋರಾಗಿ ಮಳೆ ಸುರಿಯುವಾಗ ನೀರಿನ ಮೇಲೆ ಗುಳ್ಳೆಗಳು ಮೂಡ್ತವೆ ನೋಡಿ.
ಹೌದು, ನೀರಿನ ಗುಳ್ಳೆಗಳು ಹುಟ್ಟಿ ಕಣ್ಣು ಮಿಟುಕಿಸೋದ್ರೊಳಗೆ ಮಾಯವಾಗಿ ಹೋಗ್ತವೆ.
ಅದೇ ಹೋಲಿಕೆ. ನಮ್ಮ ಭಾವನೆಗಳೂ ಹಾಗೆ. ಒಂದು ಕ್ಷಣದಲ್ಲಿ ಅಗಾಧವಾದ ಸಂತೋಷದ ಅನುಭವ ಆಗಬಹುದು, ಇನ್ನೊಂದು ಕ್ಷಣದಲ್ಲಿ ಅಷ್ಟೇ ತೀವ್ರವಾದ ದುಃಖ ಬರ್ಬೋದು.
ಹ್ಮ್
ಆ ನೀರಿನ ಗುಳ್ಳೆಯಂತೆ ಅವು ಎಷ್ಟು ಬೇಗ ಹುಟ್ಕೊಳ್ತವೋ ಅಷ್ಟೇ ಬೇಗ ಒಡೆದು ಮಾಯವಾಗಿ ಹೋಗ್ತವೆ.
ಅವುಗಳಿಗೆ ತಮ್ಮದೇ ಆದ ಸ್ವತಂತ್ರ ಅಸ್ತಿತ್ವ ಇಲ್ಲ.
ಇಲ್ಲ, ಅವು ಕೇವಲ ಬಾಹ್ಯ ಮತ್ತು ಆಂತರಿಕ ಕಾರಣಗಳಿಂದಾಗಿ ಒಂದು ಕ್ಷಣ ಹುಟ್ಟಿ ಮರೆಯಾಗೋ ಪ್ರತಿಕ್ರಿಯೆಗಳು.
ಇದು ನಮ್ಮ ಇಂದಿನ ಸೋಷಿಯಲ್ ಮೀಡಿಯಾ ಯುಗಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಹೇಗೆ?
ನಾವು ಸ್ಕ್ರೋಲ್ ಮಾಡುವಾಗ ಒಂದು ಸಂತೋಷದ ಪೋಸ್ಟ್ ನೋಡಿ ಒಂದು ಕ್ಷಣ ಖುಷಿ ಪಡ್ತೀವಿ, ಅದೊಂದು ಗುಳ್ಳೆ. ಮುಂದಿನ ಕ್ಷಣ ಒಂದು ಬೇಸರದ ಸುದ್ದಿ ನೋಡಿ ದುಃಖಿಸ್ತೀವಿ, ಇನ್ನೊಂದು ಗುಳ್ಳೆ ಒಡೆಯಿತು. ನಮ್ಮ ಭಾವನಾತ್ಮಕ ಸ್ಥಿತಿ ಅಕ್ಷರಶಃ ನಮ್ಮ ಫೀಡ್ನಿಂದಾಗಿ ಒಂದರ ನಂತರ ಒಂದು ಸಿಡಿಯೋ ಗುಳ್ಳೆಗಳ ಸರಣಿ ಅಂತಾಗಿದೆ.
ಅತ್ಯುತ್ತಮ ಹೋಲಿಕೆ. ಆ ಗುಳ್ಳೆಯೊಳಗೆ ಏನಿದೆ? ಏನೂ ಇಲ್ಲ. ಹಾಗೆಯೇ ಭಾವನೆಯನ್ನು ಹಿಡಿದಿಟ್ಕೊಳ್ಳೋ ಪ್ರಯತ್ನಿಸಿದ್ರೆ ಅದು ಸಾಧ್ಯವಿಲ್ಲ, ಅದು ನಿಸ್ಸಾರ.
ಸರಿ, ದೇಹ ನೊರೆಪಿಂಡ, ಭಾವನೆಗಳು ನೀರಿನ ಗುಳ್ಳೆ, ಎರಡೂ ಕ್ಷಣಿಕ. ಆದ್ರೆ ನಮ್ಮ ಗ್ರಹಿಕೆಗಳು, Perception, ನಾನಿದೊಂದು ಮೈಕ್ರೋಫೋನ್ ಅಂತ ಗುರ್ತಿಸ್ತೀನಿ, ನೀವು ನನ್ನನ್ನ ನೋಡ್ತಿದ್ದೀರಿ. ಈ ಗ್ರಹಿಕೆ ತೋ ಸುಳ್ಳಲ್ಲವಲ್ಲ, ಇದು ಗಟ್ಟಿಯಾಗಿದೆ.
ಹ್ಮ್
ಮುಂದಿನ ಉಪಮೆ ಇದರ ಬಗ್ಗೆ ಏನ್ ಹೇಳುತ್ತೆ?
ಇದೇ ಮೂರನೇ ಸ್ಕಂದ, ಸಂಜ್ಞಾ, ಅಂದ್ರೆ ಗ್ರಹಿಕೆ, ಗುರುತಿಸುವಿಕೆ, ಬಣ್ಣ, ಆಕಾರ, ಶಬ್ದಗಳನ್ನು ಗುರುತಿಸೋ ಪ್ರಕ್ರಿಯೆ.
ಓಕೆ.
ಇದಕ್ಕೆ ಬುದ್ಧರು ಕೊಡೋ ಉಪಮೆ ಬೇಸಿಗೆಯ ಕೊನೆ ತಿಂಗಳಿನಲ್ಲಿ ಸುಡು ಮಧ್ಯಾಹ್ನದ ಬಿಸಿಲಿನಲ್ಲಿ ಕಾಣೋ ಮರೀಚಿಕೆ.
ಮರೀಚಿಕೆ, ನಾನೇ ಊಹಿಸೋಕೆ ಪ್ರಯತ್ನಿಸ್ತೀನಿ.
ಖಂಡಿತ.
ಮರೀಚಿಕೆ ದೂರದಿಂದ ನೋಡಿದ್ರೆ ನೀರಿರೋ ಹಾಗೆ ಕಾಣುತ್ತೆ. ಬಾಯಾರ್ದವನಿಗೆ ಅದು ನಿಜವಾದ ಭರವಸೆ ಕೊಡುತ್ತೆ. ಆದ್ರೆ ಹತ್ರ ಹೋದಂತೆ ಅದು ಕೇವಲ ದೃಷ್ಟಿಭ್ರಮೆ, ಬಿಸಿಲಿನ ಆಟ ಅಂತ ಗೊತ್ತಾಗುತ್ತೆ. ಹಾಗೆಯೇ ನಮ್ಮ ಗ್ರಹಿಕೆಗಳು ಕೂಡ ನಾವು ಅಂದ್ಕೊಂಡಷ್ಟು ನಿಖರವಾಗಿರೋದಿಲ್ಲ, ಅವು ನಮ್ಮನ್ನು ದಾರಿ ತಪ್ಪಿಸಬಹುದು. ಸರಿನಾ?
ಬಹಳ ಚೆನ್ನಾಗಿ ಹೇಳಿದ್ರಿ. ಅದನ್ನೇ ಈ ಉಪಮೆ ಸೂಚಿಸೋದು. ನಾವು ಜಗತ್ತನ್ನ ಗ್ರಹಿಸೋ ರೀತಿಗೂ ಜಗತ್ತಿನ ನೈಜ ಸ್ವರೂಪಕ್ಕೂ ವ್ಯತ್ಯಾಸವಿರುತ್ತೆ. ನಾವು ಏನನ್ನು ನೋಡ್ತೀವಿ ಮತ್ತು ನಮ್ಮ ಹಿಂದಿನ ಅನುಭವಗಳ ಆಧಾರದ ಮೇಲೆ ಅದನ್ನೊಂದು ನಿರ್ದಿಷ್ಟ ವಸ್ತುವೆಂದು ಗುರುತಿಸ್ತೀವಿ.
ಹ್ಮ್.
ಆದರೆ ಆ ಗುರುತಿಸುವಿಕೆ ಕೇವಲ ನಮ್ಮ ಮನಸ್ಸು ಸೃಷ್ಟಿಸಿದ ಒಂದು ಲೇಬಲ್, ಮರೀಚಿಕೆಯಂತೆ. ಅದಕ್ಕೂ ಯಾವುದೇ ಶಾಶ್ವತವಾದ ಗಟ್ಟಿಯಾದ ಸಾರವಿಲ್ಲ.
ಅಂದ್ರೆ ನಾವು ಜಗತ್ತನ್ನ ನೇರವಾಗಿ ನೋಡ್ತಿಲ್ಲ, ನಮ್ಮ ಗ್ರಹಿಕೆಯ ಫಿಲ್ಟರ್ ಮೂಲಕ ನೋಡ್ತಿದ್ದೀವಿ. ಆ ಫಿಲ್ಟರ್ ಒಂದು ಮರೀಚಿಕೆಯಂತೆ ಭ್ರಮೆಯನ್ನು ಸೃಷ್ಟಿಸಬಹುದು.
ಹೌದು.
ಇದು ನಿಜಕ್ಕೂ ಆಳವಾದ ವಿಷಯ. ಸರಿ, ಮುಂದಿನ ಸ್ಕಂಧ ಸಂಸ್ಕಾರ. ಇದು ಸ್ವಲ್ಪ ಸಂಕೀರ್ಣವಾದ ಪರಿಕಲ್ಪನೆ ಅಂತ ಮೂಲಗಳಲ್ಲಿ ಹೇಳಲಾಗಿದೆ. ಏನಿದು?
ಹೌದು, ಸಂಸ್ಕಾರ ಅಂದ್ರೆ ನಮ್ಮ ಮಾನಸಿಕ ರಚನೆಗಳು, ನಮ್ಮ ಇಚ್ಛೆಗಳು, ಉದ್ದೇಶಗಳು, ನಿರ್ಧಾರಗಳು, ನಮ್ಮ ಅಭ್ಯಾಸಗಳು, ನಮ್ಮ ವ್ಯಕ್ತಿತ್ವವನ್ನು ರೂಪಿಸೋ ಮಾನಸಿಕ ಪ್ರವೃತ್ತಿಗಳು, ಇವೆಲ್ಲವೂ ಸಂಸ್ಕಾರ.
ಇದಕ್ಕೆ ನೀಡೋ ಉಪಮೆ ಬಹಳ ವಿವರವಾಗಿದೆ ಮತ್ತೆ ಬಹಳ ಶಕ್ತಿಯುತವಾಗಿದೆ.
ಹೌದು.
ಹೌದು, ಈ ಕಥೆ ನನಗೆ ನೆನಪಿದೆ. ಒಬ್ಬ ವ್ಯಕ್ತಿಗೆ ಗಟ್ಟಿಯಾದ ತಿರುಳಿರುವ ಮರದ ಅವಶ್ಯಕತೆ ಇರುತ್ತೆ. ಕೊಡಲಿ ಹಿಡ್ಕೊಂಡು ಕಾಡಿಗೆ ಹೋಗ್ತಾನೆ. ಅಲ್ಲಿ ಅವನಿಗೆ ನೇರವಾದ, ತಾಜಾ, ಗಟ್ಟಿಮುಟ್ಟಾಗಿ ಕಾಣೋ ಬಾಳೆಗಿಡದ ದಿಂಡು ಕಾಣಿಸುತ್ತೆ. ಆಹಾ, ಇದ್ರಲ್ಲಿ ಖಂಡಿತ ಒಳ್ಳೆ ತಿರುಳ್ ಸಿಗುತ್ತೆ ಅಂತ ಅಂದ್ಕೊಳ್ತಾನೆ.
ಹೌದು, ಅವನು ಆ ದಿಂಡನ್ನ ಬುಡ ಮತ್ತೆ ತುದಿಯಲ್ಲಿ ಕತ್ತರಿಸಿ ಅದರ ತಿರುಳನ್ನ ಪಡೆಯೋಕೆ ಮೇಲಿನ ಪದರವನ್ನ ಬಿಡಿಸ್ತಾನೆ.
ಹ್ಮ್.
ಒಂದು ಪದರ ಬಿಡಿಸಿದ ಮೇಲೆ ಒಳಗೆ ಇನ್ನೊಂದು ಪದರ ಕಾಣುತ್ತೆ. ಸರಿ, ಇದನ್ನ ಬಿಡಿಸಿದ್ರೆ ತಿರುಳು ಸಿಗ್ಬೋದು ಅಂದ್ಕೊಳ್ತಾನೆ. ಅದನ್ನೂ ಬಿಡಿಸ್ತಾನೆ.
ಆದ್ರೆ ಅವನು ಪದರಗಳನ್ನ ಒಂದರ ನಂತರ ಒಂದರಂತೆ ಬಿಡಿಸ್ತಾ ಹೋದ ಹಾಗೆ ಅವನಿಗೆ ಗಟ್ಟಿ ತಿರುಳು ಸಿಗೋದೇ ಇಲ್ಲ. ಕೊನೆಗೆ ಮೆದುವಾದ ತಿರುಳು ಕೂಡ ಸಿಗಲ್ಲ.
ಎಲ್ಲಾ ಪದರಗಳನ್ನ ಬಿಡಿಸಿದ ಮೇಲೆ ಕೊನೆಗೆ ಅವನ ಕೈಲಿ ಏನೂ ಉಳಿಯೋದಿಲ್ಲ.
ಸಂಪೂರ್ಣವಾಗಿ ಖಾಲಿ.
ಹೌದು. ಈ ಉಪಮೆ ನಮ್ಮ ಮಾನಸಿಕ ರಚನೆಗಳ ಬಗ್ಗೆ ಏನು ಹೇಳುತ್ತೆ ಅಂದ್ರೆ, ನಮ್ಮ ಆಲೋಚನೆಗಳು, ನಿರ್ಧಾರಗಳು, ಇಚ್ಛೆಗಳು ಇವು ಹೊರನೋಟಕ್ಕೆ ಬಹಳ ಗಟ್ಟಿಯಾಗಿ ನನ್ನದು ಅಂತ ಅನ್ಸಿದ್ರೂ ಅವು ಕೇವಲ ಪದರಗಳ ಸಮಷ್ಟಿ.
ಅವುಗಳ ಹಿಂದೆ ಸ್ಥಿರವಾದ ನಿರ್ಧಾರ ಮಾಡೋ ನಾನು ಅನ್ನೋ ಒಂದು ಕೇಂದ್ರವಿಲ್ಲ.
ಕೇಂದ್ರವೇ ಇಲ್ಲ.
ಹಾಗಾದ್ರೆ ನಾನು ಒಂದು ನಿರ್ಧಾರ ತಗೊಂಡಾಗ, ಉದಾಹರಣೆಗೆ ನಾನು ನಾಳೆಯಿಂದ ವ್ಯಾಯಾಮ ಮಾಡ್ತೀನಿ ಅಂತ, ಆ ನಿರ್ಧಾರ ನನ್ನೊಳಗಿನ ಯಾವುದೋ ಒಂದು ಕೇಂದ್ರದಿಂದ ಬಂದಿದ್ದಲ್ಲ.
ಅಲ್ಲ.
ಬದಲಿಗೆ ಅದು ನನ್ನ ಹಿಂದಿನ ಅನುಭವಗಳು, ಆರೋಗ್ಯದ ಬಗ್ಗೆ ಓದಿದ ಲೇಖನ, ನನ್ನ ಸ್ನೇಹಿತರ ಪ್ರಭಾವ, ಈ ಎಲ್ಲಾ ಪದರಗಳ ಒಂದು ಪರಿಣಾಮ ಅಷ್ಟೇ. ಆ ಪದರಗಳನ್ನ ಬಿಡಿಸಿದ್ರೆ ನಿರ್ಧಾರ ಮಾಡುವ ನಾನು ಅಂತ ಯಾರೂ ಸಿಗಲ್ಲ. ಇದೇನಾ ಇದರರ್ಥ?
ನಿಖರವಾಗಿ. ಆ ಅರಿವು ಬಂದಾಗ ನಾವು ನಮ್ಮ ಆಲೋಚನೆಗಳನ್ನ ಮತ್ತು ನಿರ್ಧಾರಗಳನ್ನ ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋದು ಕಡಿಮೆ ಆಗತ್ತೆ. ಅವು ಕೇವಲ ಪರಿಸ್ಥಿತಿಗಳ ಪರಿಣಾಮ ಅಂತ ತಿಳಿದಾಗ ಅವುಗಳ ಮೇಲಿನ ಹಿಡಿತ ಸಡಿಲವಾಗತ್ತೆ.
ಅಬ್ಬಾ, ಇದು ನಿಜಕ್ಕೂ ತಲೆ ತಿರುಗಿಸೋ ಕಲ್ಪನೆ. ಅಂದ್ರೆ ನನ್ನ ಇಡೀ ವ್ಯಕ್ತಿತ್ವ, ನನ್ನ ಇಷ್ಟ ಕಷ್ಟಗಳು, ನನ್ನ ಮಹತ್ವಾಕಾಂಕ್ಷೆಗಳು ಎಲ್ಲವೂ ಕೇವಲ ಪದರಗಳ ಸಮಷ್ಟಿ, ಒಳಗೆ ಯಾವ ತಿರುಳು ಇಲ್ಲದ ಬಾಳೆದಿಂಡಿನ ಹಾಗೆ ಅಂತಾದ್ರೆ, ಹಾಗಾದ್ರೆ ನಾನ್ಯಾರು?
ಹ್ಮ್.
ಈ ಪ್ರಶ್ನೆ ನಿಜಕ್ಕೂ ಬೆಚ್ಚಿ ಬೀಳ್ಸುತ್ತೆ. ಬಹುಶಃ ಕೊನೆಯ ಸ್ಕಂದ ಇದಕ್ಕೆ ಉತ್ತರ ಕೊಡಬಹುದೇನೋ? ಐದನೇದು ವಿಜ್ಞಾನ, ಅಂದ್ರೆ ಪ್ರಜ್ಞೆ.
ವಿಜ್ಞಾನ ಅಂದ್ರೆ ಅರಿಯುವಿಕೆ ಅಥವಾ ಪ್ರಜ್ಞೆ. ನೋಡೋ, ಕೇಳೋ, ಯೋಚಿಸೋ ಪ್ರಕ್ರಿಯೆಗೆ ಆಧಾರವಾಗಿರೋ ಅರಿವು.
ನಮ್ಮ ಅನುಭವದ ಜಗತ್ತನ್ನ ನಮಗೆ ಸಾಧ್ಯವಾಗಿಸೋದೇ ಈ ಪ್ರಜ್ಞೆ.
ಇದಕ್ಕೆ ಬುದ್ಧರು ಕೊಡೋ ಉಪಮೆ ಒಬ್ಬ ಜಾದೂಗಾರ ಅಥವಾ ಅವನ ಶಿಷ್ಯ ಜನನಿಬಿಡ ರಸ್ತೆಯಲ್ಲಿ ಮಾಡೋ ಇಂದ್ರಜಾಲ ಪ್ರದರ್ಶನ. ಅಂದ್ರೆ ಹೌದು, ಒಂದು ಮ್ಯಾಜಿಕ್ ಶೋ ನೋಡೋವಾಗ ಅದು ಸಂಪೂರ್ಣವಾಗಿ ನಿಜ ಅಂತ ತೋರುತ್ತೆ.
ಮ್ಯಾಜಿಕ್ ಶೋ.
ಜಾದೂಗಾರ ಖಾಲಿ ಪೆಟ್ಟಿಗೆಯಿಂದ ಪಾರಿವಾಳವನ್ನು ತರಿಸ್ತಾನೆ ಅಥವಾ ಇನ್ನೇನೋ ಅದ್ಭುತ ಮಾಡ್ತಾನೆ.
ಆ ಕ್ಷಣಕ್ಕೆ ಅದು ನೈಜ ಅನುಭವ.
ಹೌದು, ಆದ್ರೆ ಅದರಲ್ಲಿ ಯಾವುದೇ ನಿಜವಾದ ಸಾರವಿಲ್ಲ. ಅದು ಕೇವಲ ಒಂದು ಭ್ರಮೆ, ಕೈಚಳಕ.
ಒಂದು ನಿಮಿಷ, ಇದು ಒಪ್ಕೊಳ್ಳೋಕೆ ಬಹಳ ಕಷ್ಟ. ಜಾದೂ ಒಂದು ಭ್ರಮೆ ಅಂತ ನಮಗ್ ಗೊತ್ತು, ಯಾಕೆಂದ್ರೆ ಅದರ ಹಿಂದೆ ಒಬ್ಬ ಜಾದೂಗಾರ ಇರ್ತಾನೆ, ಅವನ ತಂತ್ರಗಾರಿಕೆ ಇರುತ್ತೆ. ಆದರೆ ನನ್ನ ಪ್ರಜ್ಞೆ, ನನ್ನ ಅನುಭವ, ಇದರ ಹಿಂದೆ ಯಾರು ನಿಂತು ಜಾದೂ ಮಾಡ್ತಿದ್ದಾರೆ?
ಹ್ಮ್, ಒಳ್ಳೆ ಪ್ರಶ್ನೆ.
ಈ ಹೋಲಿಕೆ ಸ್ವಲ್ಪ ಗೊಂದಲ ಉಂಟು ಮಾಡುತ್ತೆ.
ಇದೇ ಇಲ್ಲಿರೋ ಸೂಕ್ಷ್ಮ. ಹೋಲಿಕೆ ಇರೋದು ಜಾದುಗಾರನಿಗಲ್ಲ, ಜಾದುವಿನ ಪರಿಣಾಮಕ್ಕೆ.
ಓ, ಪ್ರಜ್ಞೆಯೂ ಕೂಡ ಸ್ವತಂತ್ರವಾದ ಸ್ಥಿರವಾದ ವಸ್ತುವಲ್ಲ. ಅದು ಕಣ್ಣು ಮತ್ತು ರೂಪ ಸೇರಿದಾಗ ನೋಡೋ ಪ್ರಜ್ಞೆ ಹುಟ್ಟುತ್ತೆ, ಕಿರಿ ಮತ್ತು ಶಬ್ದ ಸೇರಿದಾಗ ಕೇಳೋ ಪ್ರಜ್ಞೆ ಹುಟ್ಟುತ್ತೆ. ಅದು ಕೂಡ ಇತರ ಕಾರಣಗಳನ್ನು ಅವಲಂಬಿಸಿ ಕ್ಷಣ ಕ್ಷಣವೂ ಹುಟ್ಟಿ ಮಾಯವಾಗುವ ಒಂದು ಪ್ರಕ್ರಿಯೆ.
ಹಾಗೇನಾ?
ಜಾದೂವಿನ ಪ್ರದರ್ಶನದಂತೆ ಅದು ಒಂದು ಅನುಭವವನ್ನು ಸೃಷ್ಟಿಸುತ್ತದೆಯೇ ಹೊರತು ಅದರಲ್ಲಿ ಹಿಡಿದಿಟ್ಟುಕೊಳ್ಳುವಂತಹ ಶಾಶ್ವತವಾದ ವಸ್ತು ಏನೂ ಇಲ್ಲ. ಅದಕ್ಕೊಂದು ಕೇಂದ್ರವಿಲ್ಲ, ಜಾದೂಗಾರನಿಲ್ಲ. ಅದು ಕೇವಲ ಒಂದು ಪ್ರಕ್ರಿಯೆ ಅಷ್ಟೇ.
ಸ್ವಲ್ಪ ಹೊತ್ತು ಮೌನ. ನಾವು ಒಂದು ಕ್ಷಣ ಇಲ್ಲೇ ನಿಲ್ಲೋಣ. ನೊರೆ, ಗುಳ್ಳೆ, ಮರೀಚಿಕೆ, ಬಾಳೆದಿಂಡು ಮತ್ತು ಜಾದು, ಈ ಐದು ಚಿತ್ರಗಳನ್ನ ಒಟ್ಟಿಗೆ ನೋಡಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತೆ.
ಏನದು?
ನಾವು ನಾನು ಅಂತ ಅನ್ಕೊಂಡಿರೋದು ಎಷ್ಟು ದುರ್ಬಲವಾದದ್ದು, ಕ್ಷಣಿಕವಾದದ್ದು ಮತ್ತು ಆಮ್, ಭ್ರಮಾತ್ಮಕವಾದದ್ದು ಅಂತ. ಇದು ಕೇವಲ ತತ್ವಜ್ಞಾನವಲ್ಲ, ಇದೊಂದು ರೀತಿಯಲ್ಲಿ ನಮ್ಮ ಅನುಭವದ ವಾಸ್ತವ.
ಹೌದು. ಹಾಗಾದ್ರೆ ಈ ಸತ್ಯವನ್ನು ಅರಿತಾಗ ಏನಾಗುತ್ತೆ? ಇವೆಲ್ಲವೂ ಸಾರರಹಿತ ಅಂತ ತಿಳಿದ ಮೇಲೆ ನಮ್ಮ ದೃಷ್ಟಿಕೋನ ಹೇಗೆ ಬದಲಾಗುತ್ತೆ?
ಹೇಗೆ?
ಸೂತ್ರವು ಇದರ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತೆ. ಈ ಸತ್ಯವನ್ನು ಸರಿಯಾಗಿ ಆಳವಾಗಿ ತಿಳಿದುಕೊಂಡ ಒಬ್ಬ ಅಭ್ಯಾಸಿಯು ಈ ಐದು ಸ್ಕಂದಗಳ ಬಗ್ಗೆ ನಿರ್ವೇದವನ್ನು ಹೊಂದ್ತಾನೆ.
ನಿರ್ವೇದ.
ನಿರ್ವೇದ ಅಂದ್ರೆ ಭ್ರಮ ನಿರಸನ, ಅಥವಾ ಇಂಗ್ಲಿಷ್ನಲ್ಲಿ ಹೇಳುವ ಹಾಗೆ ಡಿಸ್ಎನ್ಚಾಂಟ್ಮೆಂಟ್.
ಅಂದ್ರೆ ಇಷ್ಟು ದಿನ ಚಿನ್ನ ಅಂತ ಅಂದ್ಕೊಂಡಿದ್ದು ಬರೀ ಹಿತ್ತಾಳೆ ಅಂತ ಗೊತ್ತಾದ ಹಾಗೆ ಅವುಗಳ ಮೇಲಿದ್ದ ಆಕರ್ಷಣೆ, ವ್ಯಾಮೋಹ ಅಥವಾ ಹಿಡಿತವನ್ನು ಕಳೆದುಕೊಳ್ಳುವುದು.
ಸರಿಯಾಗಿ ಹೇಳಿದ್ರಿ. ಈ ನಿರ್ವೇದದಿಂದ ಮುಂದಿನ ಹಂತ ಶುರುವಾಡುತ್ತೆ.
ಒಂದು ನಿಮಿಷ, ಇಲ್ಲಿ ಬಹುಶಃ ಕೆಲವು ಹಂತಗಳಿದೆ. ಮೊದಲು ನಿರ್ವೇದ ಅಂದ್ರೆ ಭ್ರಮ ನಿರಸನ. ಓ, ಇಷ್ಟು ದಿನ ನಾನು ಇದನ್ನೇ ಸತ್ಯ, ಇದೇ ನಾನು ಅಂದ್ಕೊಂಡಿದ್ದೆ, ಆದ್ರೆ ಇದು ಹಾಗಲ್ಲ ಅಂತ ಅರಿವಾಗೋದು.
ಹ್ಮ್
ಆ ಭ್ರಮೆ ಕಳಚಿದ ಮೇಲೆ ಅದರ ಮೇಲಿನ ವ್ಯಾಮೋಹ ತಾನಾಗೆ ಕಡಿಮೆ ಆಗುತ್ತೆ. ಅದೇ ವೈರಾಗ್ಯ ಅಲ್ವಾ?
ನಿಖರವಾಗಿ. ವೈರಾಗ್ಯ ಅಂದ್ರೆ ಡಿಸ್ಪ್ಯಾಷನ್, ಯಾವುದರ ಮೇಲೂ ಅತಿಯಾದ ಆಸೆ ಅಥವಾ ದ್ವೇಷ ಇಲ್ಲದ ಸಮಚಿತ್ತದ ಸ್ಥಿತಿ. ಯಾವಾಗ ಈ ವೈರಾಗ್ಯ ಸ್ಥಿತಿ ದೃಢವಾಗುತ್ತದೋ ಆಗ ವಿಮೋಚನೆ ಸಾಧ್ಯವಾಗುತ್ತೆ.
ಲಿಬರೇಷನ್.
ಅಂದ್ರೆ ದುಃಖದ ಮೂಲ ಕಾರಣವಾದ ಅಂಟಿಕೊಳ್ಳುವಿಕೆಯಿಂದ ಸಂಪೂರ್ಣ ಮುಕ್ತಿ.
ಹೌದು. ಆ ಸ್ಥಿತಿಯನ್ನು ತಲುಪಿದಾಗ ನಾನು ವಿಮುಕ್ತನಾದೆ ಎಂಬ ಜ್ಞಾನ ಉಂಟಾಗುತ್ತೆ ಮತ್ತು ಈ ದುಃಖದ ಚಕ್ರ ಮುಗೀತು, ಇನ್ನು ಮರು ಹುಟ್ಟಿಲ್ಲ ಎಂದು ಸ್ಪಷ್ಟವಾಗಿ ಅರಿಯುತ್ತಾನೆ ಅಂತ ಸೂತ್ರ ಹೇಳುತ್ತೆ.
ಹೌದು. ಸೂತ್ರದ ಕೊನೆಯಲ್ಲಿ ಕಾವ್ಯಾತ್ಮಕವಾದ ಸಾರಾಂಶವಿದೆ. ಐದು ಸ್ಕಂದಗಳನ್ನು ಅವುಗಳ ಉಪಮೆಗಳೊಂದಿಗೆ ಮತ್ತೆ ಜೋಡಿಸಲಾಗಿದೆ. ರೂಪವು ನೊರೆಪಿಂಡದಂತೆ, ವೇದನೆಯು ನೀರಿನ ಗುಳ್ಳೆಯಂತೆ, ಹೀಗೆ.
ಹ್ಮ್
ಇಲ್ಲಿ ಬುದ್ಧನನ್ನು ಸೂರ್ಯವಂಶದ ಬಂಧು, ಆದಿತ್ಯ ಬಂಧುನ ಅಂತ ಗೌರವದಿಂದ ಕರೆಯಲಾಗಿದೆ. ಈ ಪದ್ಯಗಳು ಸೂತ್ರದ ಸಾರವನ್ನು ಸಂಕ್ಷಿಪ್ತವಾಗಿ ಹೇಳುತ್ತವೆ.
ಆದರೆ ಅಲ್ಲಿ ಒಂದು ಎಚ್ಚರಿಕೆಯ ಮಾತು ಇದೆ ಅಂತ ಕೇಳಿದ್ದೇನೆ.
ಹೌದು, ಮತ್ತು ಅದು ಬಹಳ ಮುಖ್ಯ. ಕೊನೆಯ ಪದ್ಯಗಳು ಒಂದು ಪ್ರಮುಖ ಎಚ್ಚರಿಕೆ ಮತ್ತು ಪ್ರೇರಣೆಯನ್ನು ನೀಡುತ್ತವೆ. ಒಬ್ಬ ಅಭ್ಯಾಸಿಯು ಹಗಲು ರಾತ್ರಿ ಎನ್ನದೆ ಎಚ್ಚರದಿಂದ ಮತ್ತು ಸಂಪೂರ್ಣ ಅರಿವಿನಿಂದ ಈ ಸ್ಕಂದಗಳನ್ನು ಗಮನಿಸ್ತಿರ್ಬೇಕು ಅಂತ ಹೇಳಲಾಗಿದೆ.
ಸುಮ್ಮನೆ ಬೌದ್ಧಿಕವಾಗಿ ಹೌದು ಎಲ್ಲವೂ ಕ್ಷಣಿಕ ಅಂತ ತಿಳ್ಕೊಂಡ್ರೆ ಸಾಲದು.
ಸಾಲದು. ಅದನ್ನು ಪ್ರತಿಕ್ಷಣದ ಅನುಭವದಲ್ಲಿ ನಿರಂತರವಾಗಿ ಅಭ್ಯಾಸ ಮಾಡಬೇಕು.
ಇದಕ್ಕೆ ಒಂದು ಬಹಳ ತೀವ್ರವಾದ ಹೋಲಿಕೆ ಕೂಡ ಇದೆ. ತಲೆಗೆ ಬೆಂಕಿ ಹೊತ್ತಿಕೊಂಡವನಂತೆ ಸಾಧನೆ ಮಾಡಬೇಕು ಅಂತ.
ಆ ಹೋಲಿಕೆ ಆ ಹೋಲಿಕೆ ಜ್ಞಾನೋದಯವನ್ನು ಪಡೆಯುವ ತುರ್ತನ್ನು ಸೂಚಿಸುತ್ತೆ.
ತುರ್ತು.
ಯಾರದ್ದಾದರೂ ತಲೆಗೆ ಬೆಂಕಿ ಹೊತ್ತಿಕೊಂಡ್ರೆ ಅವರು ಫೇಸ್ಬುಕ್ ನೋಡೋದಾಗ್ಲಿ, ಊಟ ಮಾಡೋದಾಗ್ಲಿ, ಬೇರೆಲ್ಲ ಕೆಲಸ ಬಿಟ್ಟು ತಕ್ಷಣ ಅದನ್ನ ನನ್ಸೋಕೆ ಪ್ರಯತ್ನಿಸ್ತಾರೆ. ಅವರ ಒಂದೇ ಒಂದು ಗುರಿ ಬೆಂಕಿ ನನ್ಸೋದು.
ಹೌದು ಹೌದು.
ಹಾಗೆಯೇ ದುಃಖದಿಂದ ಮುಕ್ತವಾಗುವ ಹಾದಿಯಲ್ಲಿ ಅಂತಹದೇ ತುರ್ತು ಮತ್ತು ಏಕಾಗ್ರತೆ ಬೇಕು. ಇದು ಕೇವಲ ಒಂದು ತಾತ್ವಿಕ ಚರ್ಚೆ ಅಲ್ಲ, ಬದಲಾಗಿ ದುಃಖದ ಬೆಂಕಿಯಿಂದ ಬಿಡುಗಡೆ ಹೊಂದಲು ಇರುವ ತುರ್ತು ಮಾರ್ಗವಾಗಿದೆ. ಅಲುಗಾಡದ ಸ್ಥಿತಿಯಾದ ನಿಬ್ಬಾಣ ಅಂದ್ರೆ ನಿರ್ವಾಣವನ್ನು ತಲುಪುವ ಹಂಬಲವನ್ನು ಇದು ಒತ್ತಿ ಹೇಳುತ್ತೆ.
ಹಾಗಾದ್ರೆ ಈ ಇಡೀ ಪ್ರವಚನದ ಸಾರಾಂಶ ಅಂದ್ರೆ, ನಾವು ನಾನು ಅಂತ ಭಾವಿಸೋ ಈ ಅಸ್ತಿತ್ವ ಐದು ಬೇರೆ ಬೇರೆ ಪ್ರಕ್ರಿಯೆಗಳ ಒಂದು ಸಂಯೋಜನೆಯಷ್ಟೇ.
ಹ್ಮ್
ಮತ್ತೆ ಆ ಪ್ರತಿಯೊಂದು ಪ್ರಕ್ರಿಯೆಯು ನೊರೆ, ಗುಳ್ಳೆ, ಮರೀಚಿಕೆಯಂತೆ ಕ್ಷಣಿಕ, ಸಾರರಹಿತ ಮತ್ತು ಒಂದು ಭ್ರಮೆಯಂತೆ.
ಹೌದು.
ಇದನ್ನು ಕೇವಲ ತಿಳಿದುಕೊಳ್ಳೋದಲ್ಲ, ಬದಲಾಗಿ ತಲೆಗೆ ಹೊತ್ತಿಕೊಂಡ ಬೆಂಕಿಯನ್ನು ನಂದಿಸುವಷ್ಟು ತೀವ್ರತೆಯಿಂದ ಅನುಭವಕ್ಕೆ ತಂದುಕೊಂಡ್ರೆ ದುಃಖದಿಂದ ಮುಕ್ತಿ ಸಾಧ್ಯ.
ಸಂಪೂರ್ಣವಾಗಿ ಸರಿ. ಇದು ನಮ್ಮ ಅಸ್ತಿತ್ವದ ಬಗೆಗಿನ ನಮ್ಮ ಮೂಲಭೂತ ದೃಷ್ಟಿಕೋನವನ್ನೇ ಬುಡಮೇಲು ಮಾಡುವಂತಹ ಒಂದು ಬೋಧನೆ.
ನಾವು ಗಟ್ಟಿಯಾಗಿ ಹಿಡಿದುಕೊಂಡಿರೋ ಪ್ರತಿಯೊಂದು ನಮ್ಮ ಕೈಯಿಂದ ಜಾರಿ ಹೋಗೋ ಮರಳಿನಂತೆ ಅಂತ ಇದು ತೋರಿಸುತ್ತೆ.
ಈ ಅದ್ಭುತ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಆಲೋಚಿಸಲು ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ.
ಈ ಪ್ರವಚನವು ಪ್ರಜ್ಞೆಯನ್ನು, ಅಂದ್ರೆ ನಮ್ಮ ಅರಿಯುವಿಕೆಯ ಸಾಮರ್ಥ್ಯವನ್ನು ಒಂದು ಇಂದ್ರಜಾಲ ಪ್ರದರ್ಶನಕ್ಕೆ ಹೋಲಿಸುತ್ತೆ. ನಮ್ಮ ಪ್ರತಿ ಕ್ಷಣದ ಅನುಭವವೇ ಆ ಪ್ರದರ್ಶನ ಎಂದಾದರೆ, ಆ ಜಾದುವಿನಿಂದ ಮೋಸ ಹೋಗಿ ಅದರಲ್ಲಿ ಪಾಲ್ಗೊಳ್ಳುವ ಪಾತ್ರಧಾರಿಯಾಗುವ ಬದಲು ಇದೆಲ್ಲವೂ ಒಂದು ಭ್ರಮೆ, ಒಂದು ಪ್ರದರ್ಶನ ಅಂತ ತಿಳಿದುಕೊಂಡಿರೋ ಪ್ರೇಕ್ಷಕರಾಗುವುದರ ಅರ್ಥವೇನು?
ಹ್ಮ್.
ಈ ಪ್ರಾಚೀನ ಬೋಧನೆಯನ್ನು ಇಂದಿನ ನಮ್ಮ ಸ್ವಯಂ ಅರಿವಿಗೆ ಹೇಗೆ ಅನ್ವಯಿಸಿಕೊಳ್ಳಬಹುದು?